ನಮಸ್ಕಾರ, mirror kannadaಗೆ ಸ್ವಾಗತ. ನಾನು darshan aradhya. ನಿಮಗೆ ಪರಿಚಯ ಇರೋರು ಯಾರಾದರೂ ಸಿನಿಮಾದ ಯಾವುದೇ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಅದ್ರ ಜೊತೆಗೆ ಯಾರಾದರೂ ರಂಗ ಕಲಾವಿದರಿದ್ರೆ, ನಾಟಕಗಳನ್ನು ಮಾಡ್ತಾ ಇದ್ರೆ, ಅಭಿನಯಿಸ್ತಾ ಇದ್ರೆ, ಹಾಡ್ತಾ ಇದ್ರೆ, ವಾದ್ಯಗಳನ್ನ ನುಡಿಸ್ತಾ ಇದ್ರೆ, ಯಾವುದೇ ಕಲೆಯ ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹವರು ಯಾರೇ ಇರಲಿ, ಸಾಂಸ್ಕೃತಿಕ ವಿಭಾಗಗಳಲ್ಲಿ ಕೆಲಸ ಮಾಡುವಂತವ್ರು, ಅವರಿಗೆ ಒಂದು ಸಿಹಿ ಸುದ್ದಿಯನ್ನ ನಮ್ಮ ರಾಜ್ಯದ ಕಾರ್ಮಿಕ ಸಚಿವರಾಗಿರುವಂತಹ Santhosh Lad ಅವರು ಕೊಡ್ತಾ ಇದ್ದಾರೆ. ಈ ವಿಡಿಯೋವನ್ನ ಅಂಥವರಿಗೆ ತಲುಪಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಏನು ಈ ವಿಡಿಯೋ, ಯಾಕೆ ಈ ಮಾಹಿತಿಯನ್ನ ನಾನು ತಲುಪಿಸ್ತಾ ಇದ್ದೀನಿ ಅಂತಂದ್ರೆ, ಮೊದಲನೆಯದಾಗಿ ಒಂದೇ ಒಂದು ಸಣ್ಣ ಕೊರಗು ಎಲ್ಲರಿಗೂ ಇರುತ್ತೆ ಕಲಾವಿದರಿಗೆ. ಏನಂದ್ರೆ, ವರ್ಷದ ಕೆಲವು ದಿನಗಳಲ್ಲಿ ಮಾತ್ರ ಕಲಾವಿದರಿಗೆ ಕೆಲಸ ಸಿಗುತ್ತೆ, ಬಾಕಿ ಉಳಿದಂತ ದಿನಗಳಲ್ಲಿ ಕಲಾವಿದರಿಗೆ ಕೆಲಸ ಇರೋದಿಲ್ಲ. ಇದು ಸರ್ಕಾರದ ಗಮನಕ್ಕೆ ಬರೋದಿಲ್ಲ. ಅಥವಾ ಯಾವುದೋ ಸಿನಿಮಾಗಳಲ್ಲಿ ಹೀರೋಗಳೇನೋ ಒಂದು ಸಿನಿಮಾ ಮಾಡ್ಬಿಟ್ಟು ಉಳಿದಿರೋ ಟೈಮಲ್ಲಿ ಆರಾಮಾಗಿರಬಹುದು. ಆದ್ರೆ ಕಾರ್ಮಿಕರು ಹಂಗಲ್ಲ, ಅವತ್ತಿನ ದುಡಿಮೆಯನ್ನ ಅವ್ರು ಮಾಡ್ಲೇಬೇಕಾಗತ್ತೆ. ಅವ್ರ ಗತಿ ಏನು? ಸಿನಿಮಾದ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡೋ ಲೈಟ್ ಬಾಯ್ಸ್ ಇರಬಹುದು, ಸೆಟ್ ಬಾಯ್ಸ್ ಇರಬಹುದು, ಅಥವಾ ಪ್ರೊಡಕ್ಷನ್ ನಲ್ಲಿ ಕೆಲಸ ಮಾಡುವಂತವ್ರು ಇರಬಹುದು, ಅವರ ಗತಿ ಏನು ಅನ್ನುವಂಥ ಪ್ರಶ್ನೆ ಇದು ಹಲವು ದಿನಗಳಿಂದ ನಡೀತಾ ಇತ್ತು. ಜೊತೆಗೆ ಕಾರ್ಮಿಕ ಇಲಾಖೆ ಕೂಡ ಇದಕ್ಕೆ ಏನ್ ಮಾಡಬಹುದು ಅಂತ ಸಾಕಷ್ಟು ಪ್ರಯತ್ನವನ್ನು ಮಾಡಿತ್ತು. ಆದ್ರೆ Santhosh Lad ಅವರು ಕಾರ್ಮಿಕ ಸಚಿವರಾದ ನಂತರ ಒಂದು ಐಡಿಯಾವನ್ನ ಮಾಡಿದ್ರು. ಅಂದ್ರೆ, ನಾನು ಇಂಥವ್ರನ್ನೆಲ್ಲ ಸೇರಿಸಿ ಇವ್ರುಗಳಿಗೆ ವಿಮೆ ಇರಬಹುದು, ಮತ್ತೆ ಏನೋ ಮಾಸಿಕ ವೇತನಗಳಿರಬಹುದು, ಆಮೇಲೆ ಇವ್ರುಗಳಿಗೆ ಏನು ಬೇರೆ ಬೇರೆ ಕಾರ್ಮಿಕರಿಗೆ, ಸಂಘಟಿತ ಕಾರ್ಮಿಕರಿಗೆ ಸಿಗ್ತಾ ಇದೆಯಲ್ಲ ಆ ಎಲ್ಲ ಫೆಸಿಲಿಟಿಗಳನ್ನ ಇವ್ರಿಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಎಲ್ಲರೂ ಹೇಳ್ತಾ ಇರ್ತಾರೆ, ಹಾಗೆ ಇವರು ಹೇಳಿರ್ಬಹುದು ಅಂದ್ಕೊಂಡು ಎಲ್ಲರೂ ಸುಮ್ಮನೆ ಇದ್ರು. ಆದ್ರೆ ಈಗ ಮೊನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಏನಕ್ಕೆ ಒಪ್ಪಿಗೆ ಸಿಕ್ಕಿದೆ? ಕರ್ನಾಟಕ ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣ ವಿಧೇಯಕ ಅಂತ ಒಂದು ಹೊಸ ಕಾನೂನನ್ನು ತರಲಾಗ್ತಾ ಇದೆ. ಈ ಕಾನೂನಿಗೆ ಸಂಪುಟ ಸಭೆಯಲ್ಲಿ ಅಸ್ತು ಅನ್ನಲಾಗಿದೆ. ಅಸ್ತು ಅಂದ್ರೆ ಮುಂದೆ ಏನಾಗುತ್ತೆ ಅಂದ್ರೆ, ಈ ಕಾಯ್ದೆ ವಿಧಾನಸಭೆಯಲ್ಲಿ ಮಂಡನೆ ಆಗುತ್ತೆ. ವಿಧಾನಸಭೆಯಲ್ಲಿ ಈಗ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಮೆಜಾರಿಟಿಲಿ ಇರೋದ್ರಿಂದ ಆಬ್ವಿಯಸ್ಲಿ ಇವರು ಈ ವಿಧೇಯಕವನ್ನ ಅಂಗೀಕಾರ ಮಾಡಿ ಜಾರಿಗೆ ತಂದೆ ತರ್ತಾರೆ. ಯಾವಾಗಿಂದ ಜಾರಿ ಆಗುತ್ತೆ ಅಂದ್ರೆ, ಇದು ಮುಂದಿನ ವರ್ಷದಿಂದ ಜಾರಿ ಆಗುತ್ತೆ. ಈ ಒಂದು ವಿಧೇಯಕದಲ್ಲಿ ಏನಿದೆ, ಈ ವಿಧೇಯಕ ಬಂದ್ರೆ ಏನೇನು ಅನುಕೂಲಗಳು ಸಿಗುತ್ತೆ ಅಂತ ಈಗ ನೋಡೋಣ. ಇವರಿಗೆ ಸಿಗುವಂತಹ ಮೊಟ್ಟ ಮೊದಲ ಸೌಲಭ್ಯ ಏನು ಅಂತ ಅಂದ್ರೆ, ಇವರೆಲ್ಲರನ್ನ ಮೊದಲು ಸಂಘಟಿಸಲಾಗುತ್ತೆ. ಅಂದ್ರೆ ಇವರೆಲ್ಲರಿಗೂ ಒಂದು ಗುರುತಿನ ಚೀಟಿಯನ್ನ ಕೊಟ್ಟು ಇಂಥವ್ರು ಈ ತರ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಅವ್ರನ್ನ ಗುರುತಿಸಲಾಗುತ್ತೆ. ಗುರುತಿಸಿ ಒಂದು ಲಿಸ್ಟ್ ಮಾಡುತ್ತೆ ಸರ್ಕಾರ. ಆ ಲಿಸ್ಟ್ ನಲ್ಲಿ ಬಂದಂತವರಿಗೆ, ಅಂದ್ರೆ ಆ ಕಾರ್ಮಿಕರಿಗೆ, ಈಗ ಸಿನಿಮಾಗಳಲ್ಲಿ ಕೆಲಸ ಮಾಡೋರಿಗೆ, ರಂಗಕಲಾವಿದರಿಗೆ, ಕಾರ್ಮಿಕರು, ಬೇರೆ ಬೇರೆ ಕಡೆ ಸಾಂಸ್ಕೃತಿಕ ವಿಭಾಗಗಳಲ್ಲಿ ಕೆಲಸ ಮಾಡುವಂತವ್ರನ್ನ ಗುರುತಿಸಿ ಅವ್ರುಗಳಿಗೆ ಮೊದಲನೇದಾಗಿ ಜೀವ ವಿಮೆಯನ್ನು ನೀಡಲಾಗುತ್ತೆ. ಅಂದ್ರೆ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಡ್ತಾರೆ. ಈಗ ಹೇಗೆ I T B T ಅವರಿಗೆ ಕಂಪನಿಯಿಂದ ಇನ್ಶೂರೆನ್ಸ್ ಬರುತ್ತಲ್ಲ, ಹಾಗೆ ಇವರೆಲ್ಲರಿಗೂ ಕೂಡ ಸರ್ಕಾರದಿಂದ ಒಂದು ಇನ್ಶೂರೆನ್ಸ್ ಬರುತ್ತೆ. ಜೊತೆಗೆ ಎರಡನೆಯದಾಗಿ ಅವರೆಲ್ಲರಿಗೂ ಕೂಡ ಅವರ ಮಕ್ಕಳಿಗೆ ಓದಲಿಕ್ಕೆ ಫೆಸಿಲಿಟಿಯನ್ನ ಕೊಡ್ಲಾಗುತ್ತೆ. ಅಂದ್ರೆ ಒಂದು ಬೋರ್ಡ್ ಅನ್ನ ರಚನೆ ಮಾಡ್ತಾರೆ. ಆ ಬೋರ್ಡ್ ನ ಮೂಲಕ ಮಕ್ಕಳಿಗೆ ಓದ್ಲಿಕ್ಕೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ ಇವರ ಮಕ್ಕಳಿಗೆ ಅಂತ. ಜೊತೆಗೆ ಅಪಘಾತ ಪರಿಹಾರವನ್ನ ಕೊಡ್ಲಾಗುತ್ತೆ, ಹೆರಿಗೆ ಭತ್ಯೆಯನ್ನ ಕೊಡ್ಲಾಗುತ್ತೆ, ಶವ ಸಂಸ್ಕಾರ ವೆಚ್ಚವನ್ನ ಕೊಡ್ಲಾಗುತ್ತೆ. ಅವರ ಕುಟುಂಬದಲ್ಲಿ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದಾಗ ಶವ ಸಂಸ್ಕಾರ ವೆಚ್ಚವನ್ನ ಕೊಡ್ಲಾಗುತ್ತೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಭದ್ರತೆಯನ್ನು ನೀಡಲಾಗುತ್ತೆ. ಅಂದ್ರೆ ಇಂಥವರಿಗೆ ಕೆಲಸ ಇಲ್ಲ ಅನ್ನೋದನ್ನ ಸರ್ಕಾರ ಗುರುತಿಸಿ ಅವರಿಗೆ ಯಾವ ಸಮಯದಲ್ಲಿ ಕೆಲಸ ಇರಲ್ಲ ಆಗ ಅವರಿಗೆ ಒಂದು ಸಾಮಾಜಿಕ ಭದ್ರತೆ ಇರುವಂತಹ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡುತ್ತೆ. ಜೊತೆಗೆ ಇನ್ನೊಂದು ವಿಶೇಷವಾದಂತಹ ಒಂದು ಯೋಜನೆಯನ್ನ ಕಾರ್ಮಿಕ ಸಚಿವರು Santhosh Lad ಅವರು ಮಾಡಿದ್ದಾರೆ. ಈಗ ಒಂದು ಸರ್ಕಾರ ಏನೋ ಒಂದು ಅನುದಾನವನ್ನ ಕೊಡುತ್ತೆ ಅಂತ ಇಟ್ಕೊಳ್ಳೋಣ. ಈ ಅನುದಾನ ಸಾಕಾಗ್ಲಿಲ್ಲ ಅಥವಾ ಏನೋ ಒಂದು ಕೆಲಸ ಮಾಡ್ಲಿಕ್ಕೆ ಸರ್ಕಾರದ ಅನುದಾನವನ್ನೇ ಕಾಯ್ಬೇಕಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಈ ಕಾರ್ಮಿಕರಿಗೆ ಅಂತಾನೆ ಒಂದು ವಿಶೇಷವಾದಂತ ಬೋರ್ಡ್ ಅನ್ನ ಮಾಡ್ತಾರೆ. ಈಗ ಹೆಂಗೆ ಆ ಕಾರ್ಮಿಕ ಇಲಾಖೆಯಲ್ಲಿ ಅಡಿಯಲ್ಲಿ ಬೋರ್ಡ್ಗಳು ಬರುತ್ತಲ್ಲ, ಹಂಗೆ ಇದೊಂದು ಬೋರ್ಡ್ ಅನ್ನ ಮಾಡ್ತಾರೆ. ಆ ಬೋರ್ಡ್ ನಿಧಿ ಸಂಗ್ರಹವನ್ನ ಮಾಡುತ್ತೆ. ಎಲ್ಲಿಂದ ಮಾಡುತ್ತೆ? ಈಗ ಒಂದು ಸಿನಿಮಾ ಕಾರ್ಮಿಕರಿಗೆ ಏನೋ ಒಂದು ಕೊಡಬೇಕು ಅಂತಂದ್ರೆ ಪ್ರತಿ ಸಿನಿಮಾ ಟಿಕೆಟ್ ಮೇಲೆ ಒಂದು ಪರ್ಸೆಂಟ್, ಅಂದ್ರೆ ಈಗ ಒಂದು ಇನ್ನೂರ ಐವತ್ತು ರೂಪಾಯಿದು ಒಂದು ಸಿನಿಮಾ ನೋಡಕ್ ನಾವು ಹೋಗ್ತೀವಿ ಅಂತಂದ್ರೆ ಅದರಲ್ಲಿ ಎರಡೂವರೆ ರೂಪಾಯಿ ಮಿನಿಮಮ್ ಒಂದು ಪರ್ಸೆಂಟ್ ಇಂದ ಎರಡು ಪರ್ಸೆಂಟ್ ವರೆಗೂ, ಎರಡೂವರೆ ರೂಪಾಯಿಯಿಂದ ಐದು ರೂಪಾಯಿವರೆಗೂ ಅವರು ಸಿನಿಮಾ ಕಾರ್ಮಿಕರ ನಿಧಿಗೆ ಕೊಡ್ಬೇಕಾಗತ್ತೆ. ಹೀಗೆ ಕೊಟ್ಟಾಗ ಏನಾಗತ್ತೆ, ಅದು ಲಕ್ಷಾಂತರ ರೂಪಾಯಿ ಕಲೆಕ್ಟ್ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಕಲೆಕ್ಟ್ ಆಗುತ್ತೆ. ಆ ಹಣವನ್ನ ಕಲೆಕ್ಟ್ ಮಾಡಿ ಅದರಿಂದ ಈ ಒಂದು ಕಾರ್ಮಿಕರೇನಿದ್ದಾರೆ, ಸಿನಿಮಾ ಕಾರ್ಮಿಕರು ಹಾಗೆ ಸಾಂಸ್ಕೃತಿಕ ವಿಭಾಗಗಳಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತರು, ಇವರೆಲ್ಲರಿಗೂ ಕೂಡ ಸಾಮಾಜಿಕ ಭದ್ರತೆಯನ್ನ ಒದಗಿಸಲಾಗುತ್ತೆ ಅಂತ. ಇದು ಬಹಳ ಅದ್ಭುತವಾದಂತಹ ಯೋಚನೆ. ಖಂಡಿತವಾಗ್ಲೂ ಇದು ಮುಂದಿನ ವರ್ಷದಿಂದ ಜಾರಿಗೆ ಬರೋದು ಹಂಡ್ರೆಡ್ ಪರ್ಸೆಂಟ್ ನಿಶ್ಚಿತ. ಇದು ಜಾರಿಗೆ ಬಂದಾಗ ಇದರಲ್ಲಿ ಇನ್ಯಾವ ಬದಲಾವಣೆಗಳಾಗುತ್ತೆ ಕಾಯ್ದೆಯಲ್ಲಿ, ಮತ್ತೆ ಏನು ಮುಂದಿನ ಮಾಹಿತಿ ಇರುತ್ತೆ ಅದನ್ನ ಖಂಡಿತವಾಗ್ಲೂ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಈ ಪ್ರಯತ್ನವನ್ನ ಮಾಡಿರೋದಕ್ಕೆ ನಾವು ಕಾರ್ಮಿಕ ಇಲಾಖೆಗೆ, ಕರ್ನಾಟಕ ಸರ್ಕಾರಕ್ಕೆ ಹಾಗೆ ಕಾರ್ಮಿಕ ಸಚಿವರಾಗಿರುವಂತಹ Santhosh Lad ಅವರಿಗೆ ಒಂದು thanks ಹೇಳಲೇಬೇಕು.